ಗೌಡರನ್ನು ಮನವೊಲಿಸಿ ಇಂದಿನ ಸಭಾ ನಡಾವಳಿ ತೀರ್ಮಾನದ ಬಗ್ಗೆ ವಿವರಿಸಿ ನೌಕರ ಭವನದಲ್ಲಿ ಕೊಠಡಿಯನ್ನು ಹಸ್ತಾಂತರ ಮಾಡಿಕೊಡಲಿ ಅಂತ ಮಾತಾಡ್ತಾ ಇದ್ದಾರೆ. ಇಲ್ಲಿ ನಾನು ಮೂರು ಬಾರಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಈ ಕೇಸಿಗೆ ಸಂಬಂಧಪಟ್ಟಂಗೆ ನಾನು ಆಗಲೇ ಈಗಾಗಲೇ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರಿಗೆ ಸಂಘದ ಸ್ಪಷ್ಟವಾಗಿರುವಂಥ ನಿಯಮಗಳನ್ನು ತಿಳಿಸಿದ್ದೀನಿ. ಆದರೆ ಅವರು ನಿನ್ನೆ ಬಂದು ನೌಕರ ಸಂಘದ ನಿವೃತ್ತ ಮಾಜಿ ಅಧ್ಯಕ್ಷರು ಅವರನ್ನು ಮೊನ್ನೆ ಸಂಜೆ ಪೊಲೀಸ್ ಸ್ಟೇಷನ್ಗೆ ರಾತ್ರಿ ಫೋನ್ ಮಾಡಿ ಹನ್ನೊಂದು ಗಂಟೆಗೆ ಬರ್ತೀವಿ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾಯಿದ್ರು. ಇದು ನನಗೆ ಹೇಗೆ ಗೊತ್ತಾಯಿತು ಅಂತಂದರೆ, ನಾನು ಎರಡು ದಿನಗಳ ಹಿಂದೆ ರಾತ್ರಿ ಹತ್ತು ಗಂಟೆ ಇಪ್ಪತ್ತು ನಿಮಿಷದಲ್ಲಿ ನಾನು ಗಾಡಿಯಲ್ಲಿ ನಿಲ್ಲಿಸಿದ್ದೆ. ನಾನು ಆ ಸಂದರ್ಭದಲ್ಲಿ ಬಂದಾಗ ಆ ಪ್ರಮೋದ್ ಅಂತಕ್ಕಂಥ ವ್ಯಕ್ತಿ ನೌಕರ ಭವನಕ್ಕೆ ಬೀಗ ಹಾಕ್ತಾ ಇದ್ದ, ಬೀಗ ಅಮ್ಕಿದ್ದ. ನಾನು ಕೇಳಿದೆ, ಯಾಕಪ್ಪ ಬೀಗ ಹಾಕ್ತಾ ಇದೆಯಾ ಅಂತ ಕೇಳಿದೆ. ಸರ್ ನಮ್ಮದು ಸರ್ ಇದು ಅಂತಂದ. ಯಾವುದಪ್ಪ ನಿಮ್ಮದು? ಮೇಲ್ಗಡೆ ನಮ್ಮದು ಸಭಾಂಗಣ ಇದೆಯಲ್ಲ, ಪಾಪ ಬೆಳಗ್ಗೆ ಅವರು ಪತಂಜಲಿ ಯೋಗ ಶಿಕ್ಷಣ ಸಮಿತಿಯವರು ಯೋಗ ಕ್ಲಾಸ್ ಮಾಡ್ಕೊಳ್ತಾ ಇದ್ದಾರಲ್ಲ, ಅವ್ರಿಗೆ ತೊಂದರೆ ಆಗ್ತದಲ್ಲ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟರೆ, ಇಲ್ಲ ಸರ್ ನೀವು ಪೊಲೀಸ್ ಸ್ಟೇಷನಲ್ಲಿ ಬೀಗ ಹಾಕಿಲ್ಲ ಅಂತ ಹೇಳಿದಿರಲ್ಲ, ಅದಕ್ಕೆ ನಾನು ಹಾಕ್ತಾ ಇದ್ದೀನಿ ಅಂತಕ್ಕಂಥ ರೀತಿಯಲ್ಲಿ ಧಮಕಿ ಹಾಕಿ ಮಾತಾಡಿದೆ. ಸರಿ ಆಯಿತು, ನಾನು ಅಷ್ಟು ಆ ಸಂದರ್ಭದಲ್ಲಿ ನಾನೇನು ಮಾತಾಡೋಕ್ಕೆ ಹೋಗಲಿಲ್ಲ. ನಂತರ ನನ್ನ ಪಾಡಿಗೆ ನಾನು ಹೋದೆ. ಮಾರನೇ ದಿನ ನಾನು ಸಂಜೆ ಬಂದು ನಮ್ಮ ಕಾರ್ಯದರ್ಶಿಗಳು, ನಮ್ಮ ಖಜಾನ್ಸಿ ಅವ್ರಿಗೆ ಎಲ್ರಿಗೂ ಕೂಡ ಮಾಹಿತಿಯನ್ನು ನನ್ನ ಗ್ರೂಪಲ್ಲಿ ಶೇರ್ ಮಾಡಿ ಈ ರೀತಿ ಆಗಿದೆ ಅಂತಕ್ಕಂಥದ್ದನ್ನು ನಾನೊಂದು ಕಂಪ್ಲೇಂಟ್ ಬರ್ಕೊಂಡು ಹೋದಾಗ ರವಿಕುಮಾರ್ ಅಂತಕ್ಕಂಥವರು ಪೊಲೀಸ್ ಸ್ಟೇಷನ್ಗೆ ಬಂದರು. ಬಂದು ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಅದೇ ಮಾತು ಮಾತಾಡಿದ್ರು. ಸರ್ ನನಗೆ ದುಡ್ಡು ಕೊಟ್ಬಿಡಿ ಸರ್, ನಾನು ಬಿಟ್ಬಿಡ್ತೀನಿ ಅಂತ. ನಾನು ಅವ್ರಿಗೂ ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಇವ್ರಿಗೆ ಈ ಕಡೆಯಿಂದ ಹೋಗಬೇಡಿ, ಆ ಹಿಂದ್ಗಡೆ ಇರ್ತಕ್ಕಂಥದ್ದು ಹಾಕಿರೋದು ಅದಕ್ಕೋಸ್ಕರ, ಯಾವುದು ಮೆಟ್ಲು ಹಾಕ್ಸಿರ್ತಕ್ಕಂಥದ್ದು, ಹಿಂದ್ಗಡೆ ಮೆಟ್ಲು ಹಾಕಿರ್ತಕ್ಕಂಥದ್ದು ಅದು ಅವ್ರು ಬಳಸ್ಕೋಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಟಾಯ್ಲೆಟ್ ಇದೆ, ಪಬ್ಲಿಕ್ ಬಂದವರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಮೇಲಕ್ಕೆ ಹೋಗಿ ಗಲೀಜು ಮಾಡಿ ಬರ್ತಾ ಇದ್ದಾರೆ. ಇದೆಲ್ಲ ಕೂಡ ಯಾರು ಇಲ್ಲ ಅನೈರ್ಮಲ್ಯವನ್ನು ಸಹಿಸ್ಕೊಳ್ತಕ್ಕಂಥದ್ದು. ಈಗ ನಾನು ಸಾಯಂಕಾಲ ನಾವು ಐದು ಗಂಟೆಗೆ ಬರ್ತೀವಿ, ಬಂದಾಗ ನೌಕರ ಭವನ್ ಮುಂದ್ಗಡೆ ಕಸ ತಳ್ಳೋರು ಇರೋದಿಲ್ಲ, ಇಲ್ಲಿ ಯಾವುದೂ ಪಿ ಒನ್ ಇಲ್ಲ ಅಥವಾ ಇನ್ನು ಬೇರೆ ವ್ಯವಸ್ಥೆಗಳು ಇಲ್ಲಿಲ್ಲ. ಇಂಥ ಸಂದರ್ಭದಲ್ಲಿ ನಾನು ಗೇಟ್ಗೆ ಬೀಗ ಹಾಕಿರೋದು ನಿಜ. ಆದರೆ ಇಲ್ಲಿ ದೌರ್ಜನ್ಯ, ಧಮಕಿ, ಅವ್ರಿಗೆ ಮ ತೊಂದರೆ ಆಗಿದೆ, ಅವ್ರು ಬೀದಿ ಪಾಲಾಗಿದ್ದಾರೆ, ಇವೆಲ್ಲವೂ ಕೂಡ ಖಂಡಿತವಾಗೂ ಕೂಡ ಸತ್ಯಕ್ಕೆ ದೂರವಾಗಿರುವಂಥ ವಿಚಾರಗಳು. ನಾಲ್ಕು ಕಾಲು ಲಕ್ಷ ರೂಪಾಯಿಗಳು ಎರಡು ಸಾವಿರದ ಹದಿಮೂರರಲ್ಲಿ ಕೊಟ್ಟಿರ್ತಕ್ಕಂಥದಕ್ಕೆ ಅವರೊಂದು ಬಾಂಡ್ ಪೇಪರ್ ಬಿಟ್ಟರೆ ಏನು ಕೂಡ ನಮಗೆ ಕೊಟ್ಟಿಲ್ಲ. ನಮ್ಮ ಈ ವಿಚಾರವಾಗಿ ನಾನು ಈಗಾಗಲೇ ರಾಜ್ಯಾಧ್ಯಕ್ಷರ ಗಮನಕ್ಕೆ ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಅವ್ರು ಕೊಟ್ಟಿರ್ತಕ್ಕಂಥ ಪೇಪರ್ಗಳನ್ನು ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರಿಗೆ ಎತ್ಕೊಂಡು ಕೊಟ್ಟಿದ್ದೀನಿ. ಇದು ಪರಿಶೀಲನಾ ಹಂತದಲ್ಲಿದ್ದಾವೆ. ಈಗಾಗಲೇ ಜಿಲ್ಲಾಧ್ಯಕ್ಷರನ್ನು ಕರೆದು ರಾಜ್ಯಾಧ್ಯಕ್ಷರು ಸೆಪ್ಟೆಂಬರ್ ಐದನೇ ತಾರೀಕು ಶಿಕ್ಷಕರ ದಿನಾಚರಣೆ ದಿನ ನನ್ನನ್ನು ಮತ್ತು ಜಿಲ್ಲಾಧ್ಯಕ್ಷ ಅಜಯ್ ಕುಮಾರ್ ಅವರನ್ನು ಕರೆದು ಕೂಡಲೇ ನೀವು ಇದನ್ನು ತೆರವು ಮಾಡಿಸ್ಬೇಕು, ಇದಕ್ಕೆ ಏನೇನಾಗಿದೆ ಅಂತಕ್ಕಂಥದ್ದನ್ನು ಒಂದು ವರದಿ ಕೊಡಬೇಕು ಅಂತಕ್ಕಂಥ ಸೂಚನೆಯನ್ನು ಮೊನ್ನೆ ಜಿಲ್ಲಾ ಜಿಲ್ಲಾಧ್ಯಕ್ಷರು ಕೊಟ್ಟಿದ್ದಾರೆ. ಅವರು ಅವ್ರ ಕೆಲಸ ಮಾಡಿ ಅವ್ರ ಪಾಡಿಗೆ ಅವರು ಕೊಡ್ತಾರೆ. ಆದರೆ ಈ ಮಧ್ಯದಲ್ಲಿ ಈಗ ನಿನ್ನೆ ಏನು ಇವರು ಮಾನ್ಯ ನಿವೃತ್ತ ಮಾಜಿ ಅಧ್ಯಕ್ಷರು ವೈಲೇಷನ್ ಮಾಡಿರೋರು ಅವರು ಇವತ್ತು ನನಗೆ ಅವ್ರದ್ದೇ ಆಗಿರುವಂಥ ಸ್ವಂತ ಬೈಲಾವನ್ನು ಮಾತಾಡ್ತಾ ಇದ್ದಾರೆ. ಇದೇನು ಸಂಘಕ್ಕೊಂದು ಬೈಲ ಇದೆ ಸರ್, ಸಂಘದ ಬೈಲ ಅಡಿಯಲ್ಲಿ ಕೆಲಸ ಮಾಡಬೇಕಾಗಿದೆ. ಇಲ್ಲ ಅಂತಂದ್ರೆ ರಾಜ್ಯಾಧ್ಯಕ್ಷರು ನನ್ನ ಮೇಲೆ ಕ್ರಮ ಕ್ರಮ ಜರುಗಿಸ್ತಾರೆ. ಈಗ ತಮಗೆಲ್ಲ ಕೂಡ ಗೊತ್ತಿದೆ ಸರ್, ಏನಂತಂದರೆ ನಾನು ಅಧ್ಯಕ್ಷನಲ್ವಾ, ಅಧ್ಯಕ್ಷನ ಅನಾಮಧೇಯ ಅಧ್ಯಕ್ಷ ಅಂತ ಮಾತಾಡ್ತಾನಲ್ಲ, ಇವಂಗೆ ಮತಿ ಇದೆಯಾ ಇಲ್ವಾ ಅಂತ ಯೋಚನೆ ಮಾಡಿ. ಹಂಗಾಗಿ ಇದನ್ನು ಅವ್ರ ಹಸ್ತಕ್ಷೇಪ ಮಾಡೋಂಗಿಲ್ಲ. ಜನಾರ್ದನ್ ಅವ್ರು ಬರಬೇಕು. ಜನಾರ್ದನ್ ಅವರು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದಾಖಲಾತಿಗಳನ್ನು ಎತ್ಕೊಂಡೋಗಿ ಖಜಾನ್ಸಿ ಅವರು ಹ್ಯಾಂಡ್ ಓವರಿಗೆ ಕೊಡಬೇಕು. ಖಜಾನ್ಸಿ ಅವರು ನಾಳೆ ಬೆಳಿಗ್ಗೆ ಇನ್ನೊಬ್ಬರಿಗೆ ಅಧಿಕಾರ ಹಸ್ತಾಂತರ ಮಾಡುವಾಗ ಸಂಪೂರ್ಣವಾಗಿರತಕ್ಕಂಥ ಫೈನಾನ್ಸ್ ಮ್ಯಾಟ್ರ್ ಎಲ್ಲ ಕೂಡ ಯಾರ್ದಿರ್ತದೆ, ಖಜಾನ್ಸಿದಿರ್ತದೆ. ಹಾಗಾಗಿ ತಾವುಗಳು ಈ ಒಂದು ವಿಚಾರವನ್ನು ಸ್ಪಷ್ಟವಾಗಿ ನೌಕರರಿಗೆ ಮತ್ತು ಸಾರ್ವಜನಿಕರಿಗೆ, ಸಾರ್ವಜನಿಕರು ಯಾರೂ ಕೂಡ ಆಕ್ರೋಶ ವ್ಯಕ್ತಪಡಿಸಿಲ್ಲ. ಇದು ಸಂಘದ ಆಂತರಿಕ ವಿಚಾರ, ಸಂಘದ ಮಧ್ಯದಲ್ಲಿ ನಡಿ ನಡೀತಾ ಇರ್ತಕ್ಕಂಥ ವಿಚಾರ. ಆದರೆ ಇಲ್ಲಿ ನಮ್ಮದು ಯಾವುದು ಅಹಂ ಅಂತಕ್ಕಂಥದ್ದು ಇಲ್ಲ, ಯಾವುದು ಇಗೋಯಿಸಮ್ ಅಂತಕ್ಕಂಥದ್ದು ಇಲ್ಲ, ಯಾವುದೂ ಇಲ್ಲ. ಕಾನೂನುಬದ್ಧವಾಗಿ ಕೆಲಸ ಮಾಡಬೇಕಲ್ವಾ? ಆ ದೃಷ್ಟಿಕೋನದಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಅವ್ರಿಗೆ ಮನವರಿಕೆ ಮಾಡ್ತಾ ಇದ್ದೀವಿ. ಯಾರಿಗೂ ರವಿಕುಮಾರ್ ಅಂತಕ್ಕವ್ರಿಗೆ. ಇದು ಒಂದಾಯಿತು. ಇನ್ನು ಹಿಂದಿನವ್ರು ಬರ್ತಾರೆ, ಈಗ ಇವ್ರಿಗೆ ದುಡ್ಡು ಕೊಡಿ ಅಂತ ಹೇಳಿದ್ದಾರೆ, ನಾಳೆ ಬೆಳಗ್ಗೆ ಅವರು ಬರ್ತಾರೆ. ಎಲ್ಲಿಂದ ಕೊಡೋದು ಹನ್ನೆರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿ ದುಡ್ಡು? ನಾನು ಸಂಘದಲ್ಲಿ ನಮ್ಮ ಪದಾಧಿಕಾರಿಗಳೆಲ್ಲ ಇದ್ದಾರೆ, ಎಲ್ಲಾದರೂ ಸಂಘದಲ್ಲಿ ದುಡ್ಡಿದ್ರೆ ಕೊಡೋಕೆ ನಾನು ರೆಡಿ, ರೆಸೊಲ್ಯೂಷನ್ ಮಾಡೋಕ್ಕೆ ರೆಡಿ. ಹಂಗಾದರೆ ಮುಂದಿನ ದಿನಮಾನಗಳಲ್ಲಿ ಎಷ್ಟು ವರ್ಷಗಳು ಬೇಕಾದರೂ ಕೂಡ ಇದನ್ನು ರಿಲೀಸ್ ಬಿಡಿಸ್ಕೊಳ್ಳೋಕ್ಕಾಗಲ್ಲ. ಅಂಥ ಸಂಪನ್ಮೂಲಗಳು ನಮ್ಗೆ ಯಾವುದು ಕೂಡ ಬರೋದಿಲ್ಲ. ರಾಜ್ಯಾಧ್ಯಕ್ಷರು ಅಭಿನಂದನಾ ಸಮಾರಂಭಕ್ಕೆ ಬಂದಾಗ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿಗಳು ಈ ನೌಕರ ಒಂದು ಕಟ್ಟಡದ ಒಂದು ನವೀಕರಣಕ್ಕೆ ಕೊಡ್ತೀನಿ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟರು, ಎಲ್ಲ ನೌಕರ ಬಂಧುಗಳಿಗೂ ಕೂಡ ಕೊಟ್ಟರು. ಆದರೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಕೊಡೋದಕ್ಕೆ ಏನಾಯಿತು ಅಂತಂದರೆ, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದಾಖಲಾತಿಗಳು ನನಗಿಲ್ಲ ಅಂತಂದರೆ ನಾನು ಏನು ಮಾಡಬೇಕು? ತಾವೆಲ್ಲ ಒಂದು ಸ್ವಲ್ಪ ಯೋಚನೆ ಮಾಡಬೇಕಲ್ವಾ?
ಸರ್, ತಾವೊಂದು
ಬಳಕೆ ಮಾಡಿರ್ತಕ್ಕಂಥದ್ದು ಸಂತೋಷ. ಆದರೆ ಕಟ್ಟಡ ಬಳಕೆಗೆ ಎಲ್ಲೆಲ್ಲಿಂದ ಸಂಪನ್ಮೂಲಗಳು ಬಂದಿದ್ದಾವೆ? ಸನ್ಮಾನ್ಯ ಕೆ ಎಚ್ ಮುನಿಯಪ್ಪ ಅವರು, ರಮೇಶ್ ಕುಮಾರ್ ಸಾಹೇಬರು, ವೆಂಕಟಶಿವಾರೆಡ್ಡಿ ಅವರು, ತೂಪಲ್ಲಿ ಆರ್ ನಾ ಚೌಡರೆಡ್ಡಿ ಅವರು, ವೈ ಎ ನಾರಾಯಣ ಸ್ವಾಮಿ ಅವರು, ನಜೀರ್ ಅಹ್ಮದ್ ಅವರು, ಶಿವಯೋಗ ಸ್ವಾಮಿ ಅವರು, ಇಷ್ಟು ಅನುದಾನಗಳು ಬಂದಿರೋದು ನಮಗೆಲ್ಲ ಕೂಡ ಗೊತ್ತಿರೋಂಥ ವಿಚಾರ. ಆದರೆ ಇವತ್ತು ಬರೀ ಕಟ್ಟಡವನ್ನು ತೋರಿಸಿ ರವಿಕುಮಾರ್ ನಾಲ್ಕು ಕಾಲು ಲಕ್ಷದಲ್ಲಿ ನಾನು ಕಟ್ಟಡ ಕಟ್ಟಿದ್ದೀನಿ ಅಂತಂದರೆ ಇದಕ್ಕೊಂದು ಎಕ್ಸ್ಪೆಂಡಿಚರ್ ಬೇಕಲ್ವಾ? ಈ ಎಕ್ಸ್ಪೆಂಡಿಚರ್ಗೆ ಮಾಹಿತಿ ಕೊಡಬೇಕಲ್ವ ನನಗೆ? ಸೊ ಹಿಂಗೆ ಹಿಂಗೆ ಮಾಡಿದ್ದೀನಿ, ಹಿಂಗೆ ಮಾಡಿದ್ದೀನಿ, ಹಿಂಗೆ ಮಾಡಿದ್ದೀನಿ, ನೀವು ಹಿಂಗೆ ಮಾಡ್ಕೊಂಡು ಹೋಗಿ ಅಂತ ಮಾರ್ಗದರ್ಶನ ಮಾಡ್ಬೋದಾಗಿತ್ತಲ್ಲ. ಮೂರು ಬಾರಿ ಅಧ್ಯಕ್ಷರಾಗಿರ್ತಕ್ಕಂಥ ಯಾಟ್ರಿಕ್ ಹೀರೋ ಅಲ್ಲ ಅವರು, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಸಂಘದಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ, ಅನಾವಶ್ಯಕವಾಗಿ ಗುಂಪುಗಾರಿಕೆ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವಶ್ಯಕತೆ ಏನಿದೆ?
ನಿವೃತ್ತಿ ಆಗಿರ್ತಕ್ಕಂಥವ್ರು ಗೌರವಪೂರ್ವವಾಗಿರ್ಬೇಕು. ಇವು ಅವ್ರಿಗೆ ಯಾಕೆ ಈ ಉಸಾಬರಿ ಎಲ್ಲ ಅವಶ್ಯಕತೆ ಏನಿದೆ? ಜನಾರ್ದನ್ ಆಯಿತು, ನಾನಾಯಿತು, ಸಂಘ ಆಯಿತು. ಜನಾರ್ದನ್ ಬಿಟ್ಟು ನಾವು ಯಾಕೆ ಹೋಗ್ಬೇಕು? ಈಗ ಮಾಜಿ ಅಧ್ಯಕ್ಷರು ಬಹಳಷ್ಟು ಜನ ಇದ್ದಾರೆ. ಈಗ ಅವರು ಆರು ಜನ ಅಧ್ಯಕ್ಷರುಗಳಾಗಿದ್ದಾರೆ. ಆರು ಜನನ ಮಾತಾಡೋಕ್ಕಾಗ್ತದಾ? ಮಾತಾಡೋಕ್ಕಾಗೋದಿಲ್ಲ. ಆದರೆ ಒಬ್ಬರಿಂದ ಒಬ್ಬರಿಗೆ ಅಧಿಕಾರ ಹಸ್ತಾಂತರ ಆದಾಗ ಗೌರವಪೂರ್ವಕವಾಗಿ ಕೊಟ್ಟು ಹೋಗ್ಬೇಕಲ್ವ ದಾಖಲಾತಿಗಳು? ನಾನೇನು ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪದಗ್ರಹಣ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಾನು, ನಮ್ಮ ಖಜಾನ್ಸಿಗಳು ಮತ್ತು ರಾಜ್ಯ ಪರಿಷತ್ತು ಮೂರು ಜನ ಪದಾಧಿಕಾರಿಗಳೇನು ಪದಗ್ರಹಣ ಮಾಡಿದ್ವೋ ಆ ಕಾರ್ಯಕ್ರಮಕ್ಕೆ ಜನಾರ್ದನ್ ಅವ್ರನ್ನ ಕರೆದ್ವಿ. ದಯವಿಟ್ಟು ಬನ್ನಿ, ನೀವು ನಿಕಟಪೂರ್ವ ಅಧ್ಯಕ್ಷರು, ಅವರಿಗೆ ಸ ಗೌರವ ಸಮರ್ಪಣೆ ಮಾಡ್ಬೇಕು ಸಂಘದಿಂದ ಅಂತ ಕೂಡ ಯೋಚನೆ ಮಾಡಿದ್ವಿ. ಚುನಾವಣೆ ಆಯಿತು, ಮುಗೀತು, ಅಲ್ಲಿಗೆ ಮುಗೀತು, ಅಲ್ಲಿಗೆ ನಾವೆಲ್ಲ ನೌಕರರಲ್ವಾ ಅಂತ ಕರೆದ್ವಿ. ಆದರೆ ಆತನ ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾನೆ, ನನಗೇನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ. ಹತ್ತು ವರ್ಷ ಖಜಾನ್ಸಿ ಆಗಿರ್ತಕ್ಕಂಥವ್ರು ನನಗೇನು ಗೊತ್ತಿಲ್ಲ ಅಂತಂದರೆ ನಮಗೆ ಇದೊಂದು ನಮಗೆ ಸಂವಿಧಾನ ಇದ್ದಂಗೆ ನಮ್ಮ ಬೈಲ, ಈ ಈ ಬೈಲ ಅಡಿಯಲ್ಲಿ ಕೆಲಸ ಮಾಡಬೇಕಾಗಿದೆ. ಅಧ್ಯಕ್ಷರ ಕೆಲಸ ಏನು, ಖಜಾನ್ಸಿ ಕೆಲಸ ಏನು, ಕಾರ್ಯದರ್ಶಿ ಕೆಲಸ ಏನು, ರಾಜ್ಯ ಪರಿಷತ್ ಏನು, ಗೌರವ ಉಪಾಧ್ಯಕ್ಷರ ಕೆಲಸ ಏನು, ಗೌರವಾಧ್ಯಕ್ಷರ ಕೆಲಸ ಏನು ಅಂತಕ್ಕಂಥದ್ದು ಈ ಬೈಲಾದಲ್ಲಿದೆ. ಬೈಲಾವನ್ನು ತಿಳ್ಕೊಬೇಕಾ ಬೇಡವಾ? ಬೈಲಾವನ್ನು ತಿಳ್ಕೊಳ್ದಿರ ಮಾತಾಡ್ತಾರೆ ಅಂತಂದ್ರೆ ಅರ್ಥ ಇದೆಯಾ ಅಲ್ಲಿಗೆ? ಆದರೆ ಇದು
ಸರ್, ಈಗ ಮಾಜಿ ಅಧ್ಯಕ್ಷರು ಏನು ಸರ್ ಈಗ?
ಸರ್, ಇದ್ರ ವಿಚಾರವಾಗಿ ನಾನು ರಾಜ್ಯಾಧ್ಯಕ್ಷರಿಗೆ ಈಗಾಗಲೇ ನಾನು ಮಾಹಿತಿ ಕೊಟ್ಟೆ. ತಮಗೆ ಏನಂತ ಕೊಟ್ಟಿದ್ದೀನಿ? ನಾನು ಪತ್ರದ ಮುಖೇನ ವಿಷಯವನ್ನು ತಿಳಿಸಿದ್ದೀನಿ. ಅವರು ನಿರ್ದೇಶನ ಕಾಯ್ತಾ ಇದ್ದೀವಿ. ಅವ್ರು ಏನು ಡೈರೆಕ್ಷನ್ ಮಾತ್ರ ಅದು ಮಾಡಲೇಬೇಕಾಗುತ್ತೆ. ನಾನು ನೀವು ಈ ರೀತಿ ಮಾಡಿ, ಯಾಕೆ ಅಂತಂದರೆ ಈ ರೀತಿ ಆಗಿರ್ತಕ್ಕಂಥ ತಪ್ಪಾಗಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ತಪ್ಪನ್ನು ಸರಿಪಡಿಸ್ಬೇಕಲ್ವಾ? ತಪ್ಪನ್ನು ಸರಿಪಡಿಸೋಕೆ ನನ್ನ ಕೈಯಲ್ಲಿಲ್ಲ, ನಮ್ಮ ಕಮಿಟಿ ಕೈಯಲ್ಲಿಲ್ಲ. ಇದಕ್ಕೆ ಜಿಲ್ಲಾಧ್ಯಕ್ಷರಿದ್ದಾರೆ, ರಾಜ್ಯಾಧ್ಯಕ್ಷರಿದ್ದಾರೆ. ಅವರು ಅವ್ರು ಏನು ನಿರ್ದೇಶನ ಕೊಟ್ಟರೆ ಆ ಪ್ರಕಾರ ನಾನು ಮಾಡೋಕ್ಕೆ ರೆಡಿ ಇದ್ದೀನಿ. ನಾಳೆ ಬೆಳಗ್ಗೆ ಅವ್ರು ಇನ್ನೊಂದು ರೀತಿಯಲ್ಲಿ ಅಡ್ವರ್ಸ್ ಆಗಿ ಕೊಡ್ಬೋದು. ಈಗ ನಾನು ಮೌಖಿಕವಾಗಿ ನಾನು ಅಧ್ಯಕ್ಷರ ಹತ್ರ ಜಿಲ್ಲಾಧ್ಯಕ್ಷರು ಮತ್ತು ಹೋಗಿ ನಾನು ಹೋಗಿ ಮಾತಾಡಿದಾಗ ಅಕೌಂಟಿಗೆ ದುಡ್ಡು ಬಂದಿ ಬಂದಿದೆಯೇನ್ರಿ? ಇಲ್ಲ ಸರ್. ಹಂಗಾದರೆ ನಿಮಗೂ ಅವ್ರಿಗೂ ಸಂಬಂಧ ಇಲ್ಲ. ಇಷ್ಟೇ ವಿಚಾರ ಅವ್ರು ಮಾತಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಏನಾಗಿದೆ ಪರಿಸ್ಥಿತಿ ಅಂತಕ್ಕಂಥದ್ದನ್ನು ಜಿಲ್ಲಾಧ್ಯಕ್ಷರಿಗೆ ವರದಿ ಕೊಡಿ ಅಂತ ಕೇಳಿದ್ದಾರೆ. ಜಿಲ್ಲಾಧ್ಯಕ್ಷರು ವರದಿಯನ್ನು ಎತ್ಕೊಂಡು ಕೊಟ್ಟಿದ್ದಾರೆ. ಯಾರಿಗೆ? ರಾಜ್ಯಾಧ್ಯಕ್ಷರಿಗೆ. ಅವರು ಏನು ಕ್ರಮ ಜರುಗಿಸ್ತಾರೋ ಅದ್ರ ಮೇಲೆ ಆ ಸೂಕ್ತ ನಿರ್ದೇಶನಕ್ಕಾಗಿ ನಾವು ಕಾಯಬೇಕಾಗ್ತದೆ. ಅವ್ರು ಏನು ಹೇಳಿದ್ರೆ ಅದು ಮಾಡ್ತೀವಿ.
ಅಂದರೆ ಸರ್, ಈಗ ರಾಜ್ಯ.